ನಮಸ್ಕಾರ, ಮಜಾ ಟಿವಿಗೆ ಸ್ವಾಗತ. ಶುಭಮಸ್ತು ಧಾರಾವಾಹಿಯ ಶನಿವಾರದ ಸಂಚಿಕೆಯನ್ನು ನೋಡೋಣ ಬನ್ನಿ. ಅರ್ಚಕರು ಹೇಳ್ತಾರೆ, ಚಪ್ಪರಶಾಸ್ತ್ರದ ಮುಂಚೆ ಲಕ್ಷ್ಮೀ ಪೂಜೆ ಮಾಡೋಣ ಅಂತೇಳಿ. ಅದಕ್ಕೆ ಶಾರ್ವರಿ ಹೇಳ್ತಾಳೆ, ಪೂಜೆ ನೀವು ಸ್ಟಾರ್ಟ್ ಮಾಡಿ ಅಂತೇಳಿ. ಅಭಿ ಹೇಳ್ತಾನೆ, ನಿಲ್ಲಿಸಿ ಅಂತೇಳಿ. ಅದಕ್ಕೆ ಅವ್ರ ಚಿಕ್ಕಪ್ಪ ಹೇಳ್ತಾರೆ, ಏನು ಕಬಿ ಪೂಜೆ ನಿಲ್ಸೋಕ್ಕೆ ಹೇಳಿದೆ ಅಂತ ಕೇಳ್ತಾರೆ. ಅಭಿ ಹೇಳ್ತಾನೆ, ನಿಲ್ಸೋಕ್ಕಲ್ಲ ಚಿಕ್ಕಪ್ಪ ಹೇಳಿದ್ದು, ವೆಯ್ಟ್ ಮಾಡೋಕ್ಕೆ ಹೇಳಿದ್ದು, ಅಮ್ಮ ಬರಬೇಕು ಅಂತ ಹೇಳ್ತಾನೆ. ಅದಕ್ಕೆ ಶಾರ್ವರಿ ಹೇಳ್ತಾಳೆ, ನಿಮ್ಮಮ್ಮ ಹೇಗೆ ಬರೋಕ್ಕೆ ಸಾಧ್ಯ ಅಂತೇಳಿ. ಅಭಿ ಹೇಳ್ತಾನೆ, ಯಾಕೆ ಸಾಧ್ಯ ಇಲ್ಲ ಚಿಕ್ಕಮ್ಮ, ನಮ್ಮಮ್ಮ ಆಲ್ರೆಡಿ ಬಂದಿದ್ದಾರೆ, ಇನ್ನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನೀವೇ ನೋಡ್ಬೋದು ಅಂತ ಹೇಳ್ತಾನೆ. ದೀಪಿಕಾ ಕೇಳ್ತಾಳೆ, ಅಭಿ ನೀನು ಯಾರ ಬಗ್ಗೆ ಮಾತಾಡ್ತಾ ಇದೀಯಾ ಅಂತೇಳಿ. ಅದಕ್ಕೆ ಅಭಿ ಹೇಳ್ತಾನೆ, ನಾನು ಮಾತಾಡ್ತಾ ಇರೋದು ಈ ಮನೆಗೆ ಆಧಾರ ಸ್ತಂಭವಾಗಿದ್ದಾರಲ್ಲ ಅವ್ರ ಬಗ್ಗೆ ಅಂತ ಹೇಳ್ತಾನೆ. ಅವರು ಗೌರವ ಕಳಶ ಇದ್ದಾಗೆ, ಅವರು ಈ ಮನೆಗೆ ಸಂಭ್ರಮ, ಮನೆ ಬೆಳಗ್ತಾ ಇರೋದು ಅವರಿಂದ, ಅವ್ರು ಈ ಮನೆ ನಂದಾದೀಪ, ಈ ಮನೆ ದೇವತೆ ಅವರು ಅಂತ ಹೇಳ್ತಾರೆ. ಇಲ್ಲದೆ ಯಾವ ಪೂಜೆನೂ ಪೂರ್ತಿ ಆಗಲ್ಲ ಅಂತ ಹೇಳ್ತಾನೆ. ತುಳಸಿಯವ್ರನ್ನ ತೋರಿಸಿ, ನೋಡಿ ನಮ್ಮಮ್ಮ ಬರ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅಭಿ ತುಳಸಿಯವ್ರ ಹತ್ರದಿಂದ ಆಶೀರ್ವಾದ ತಗೊಂತಾನೆ. ಅಭಿ ಹೇಳ್ತಾನೆ, ಅಮ್ಮನ್ನ ನೀನು ಅಂತೇಳಿ. ಅದಕ್ಕೆ ಅಭಿ ಹೇಳ್ತಾನೆ, ಅಮ್ಮನ್ನ ಅಮ್ಮ ಅಂದಿರ ನಾನು ತಪ್ಪು ಮಾಡಿಬಿಟ್ಟೆ ಬ್ರೋ, ನನಗೆ ಅಮ್ಮ ಸಿಕ್ಬಿಟ್ರು ಅಂತ ಹೇಳ್ತಾನೆ. ಮಾಧವ್ ಅವ್ರು ಕೇಳ್ತಾರೆ, ತುಳಸಿಯವರೇ ನೀವು ಹೇಳಿದ್ದು ಖುಷಿ ವಿಚಾರ ಇದೇನಾ ಅಂತೇಳಿ. ಮನೆ ನಂದಗೋಕುಲ ಆಗೋಯ್ತು ಅಂತ ಹೇಳ್ತಾರೆ. ಇದಕ್ಕೋಸ್ಕರ ನಾನು ಎಷ್ಟು ವರ್ಷ ಕಾಯ್ತಾ ಇದ್ದೆ ಅಂತ ಹೇಳ್ತಾರೆ. ಮಾಧವ್ ತಮ್ಮ ಹೇಳ್ತಾರೆ, ಅಣ್ಣ ಎಲ್ಲರ ಮುಖದಲ್ಲೂ ಸಂತೋಷ ಕಾಣ್ತಿದೆ, ಎಲ್ಲರ ಕಣ್ಣಲ್ಲೂ ಆನಂದ ಕಾಣ್ತಿದೆ, ಇನ್ಮೇಲೆ ಈ ಮನೆ ಸಂತೋಷ ಯಾರಿಂದನೂ ಹಾಳು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅರ್ಚಕರು ಕೇಳ್ತಾರೆ, ಪೂಜೆ ಶುರು ಮಾಡ್ಬೋದಲ್ವಾ ಅಂತೇಳಿ. ಅದಕ್ಕೆ ಅಭಿ ಹೇಳ್ತಾನೆ, ಇದು ನಮಗೆ ಶುಭ ಲಗ್ನ ಅಂತೇಳಿ, ನನಗೆ ಒಳ್ಳೆ ಟೈಮ್ ಬಂದಿದೆ, ನೀವು ಪೂಜೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾನೆ. ಅರ್ಚಕರು ಪೂಜೆ ಶುರು ಮಾಡ್ತಾರೆ. ಸಮರ್ಥ ಹತ್ರ ಸಮರ್ಥ ಹೆಂಡ್ತಿ ಕೇಳ್ತಾಳೆ, ಸಮರ್ಥ ಅಲ್ಲಿ ಪೂಜೆ ನಡೀತಾ ಇದೆ, ನೀನು ಒಬ್ಬನೇ ಯಾಕೆ ಹೊರಗಡೆ ಬಂದೆ ಅಂತ ಕೇಳ್ತಾಳೆ. ಅದಕ್ಕೆ ಸಮರ್ಥ ಹೇಳ್ತಾನೆ, ಏನಿಲ್ಲ ಅಂತೇಳಿ. ಸಮರ್ಥ ಹೆಂಡ್ತಿ ಕೇಳ್ತಾಳೆ, ಅಭಿ ತುಳಸಿ ಅಮ್ಮನ ಅಮ್ಮ ಅಂತ ಹೇಳಿದ್ದು ನಿನಗೆ ಒಪ್ಕೊಳ್ಳಿಕ್ಕಾಗ್ಲಿಲ್ವಾ ಅಂತ ಕೇಳ್ತಾಳೆ. ಆ ಮನೆಯಿಂದ ಈ ಮನೆಗೆ ಬಂದು ಒಂದು ವರ್ಷ ಆಯ್ತಷ್ಟೇ, ಮನೆಯಿಂದ ಆ ಮನೆಗೆ ಒಂದು 5-6 ಕಿಲೋಮೀಟ್ರ್ ಇರ್ಬೋದು, ಅದನ್ನೇ ನನ್ನಿಂದ ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ಆದರೆ ಇವರು ತಾಯಿ ವಾಪಸ್ ಬರೋದೇ ಇಲ್ಲ ಅಂತ ಗೊತ್ತಿದೆ, ಇಂಥ ದುರದೃಷ್ಟರು ಅಂತ ಹೇಳ್ತಾನೆ. ತಾಯಿಯಿಂದ ಅವ್ರಿಗೆ ತಾಯಿ ಪ್ರೀತಿ ಸಿಗ್ತಾ ಇದೆ, ಅದೆಲ್ಲ ಅವ್ರು ಒಪ್ಕೊಂಡಿದ್ದಾರೆ, ನನಗೂ ನಮ್ಮ ತಾಯಿ ಪ್ರೀತಿನ ಹಂಚ್ಕೊತಾ ಇದ್ದೀನಿ ಅನ್ನೋ ಹೆಮ್ಮೆ ಇದೆ ಅಂತ ಹೇಳ್ತಾನೆ. ತಾಯಿ ಪ್ರೀತಿ ಅಂದರೆ ಏನು ಗೊತ್ತಾ ಸಿರಿ, ಅಕ್ಷಯ ಪಾತ್ರೆ ಇರೋ ಥರ ನಾವು ಎಷ್ಟೇ ಪ್ರೀತಿ ತಗೊತಾ ಇದ್ರೂ ಇನ್ನೂ ಬರ್ತಾನೆ ಇರುತ್ತೆ ಅಂತ ಹೇಳ್ತಾನೆ. ತಾಯಿ ಪ್ರೀತಿ ನೋಡಿ ನನಗೆ ಸಂತೋಷಕ್ಕೆ ಕಣ್ಣೀರು ಬರ್ತಾ ಇರೋದು ಅಂತ ಹೇಳ್ತಾನೆ. ಸಿರಿ ಹೇಳ್ತಾಳೆ, ನಿಮಗೆ ಅವ್ರ ಬಗ್ಗೆ ಹೆಮ್ಮೆ ಅನಿಸ್ತಾ ಇರ್ಬೋದು, ಆದರೆ ನನಗೆ ನಿಮ್ಮ ಬಗ್ಗೆ ಹೆಮ್ಮೆ ಅನಿಸುತ್ತೆ ಅಂತ ಹೇಳ್ತಾಳೆ. ಸಮರ್ಥ ಹೇಳ್ತಾನೆ, ಸಿರಿ ನನ್ನ ಹತ್ರ ಏನಾದರೂ ಒಳ್ಳೆ ಗುಣ ಇದ್ದರೆ ನಮ್ಮ ತಾಯಿಯಿಂದ ಬಂದಿರೋದು, ಆ ತಾಯಿ ಪ್ರೀತಿಗೆ ಕಲ್ಲನ್ನು ಕೂಡ ಕರಗಿಸುವಷ್ಟು ಶಕ್ತಿ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಅಭಿ ಅಮ್ಮನ ವಾತ್ಸಲ್ಯದ ಮುಂದೆ ಸೋಲ್ಬೇಕಾಯಿತು ಅಂತ ಹೇಳ್ತಾನೆ. ಈ ಮನೆಯವರೆಲ್ಲ ನಮ್ಮ ತಾಯಿ ಕೊಡ್ತಾ ಇರೋ ಪ್ರೀತಿ ಗೌರವ ನೋಡ್ತಾ ಇದ್ರೆ ನಾನು ಋಣಿಯಾಗಿರ್ತೀನಿ ಮನೆಯವ್ರಿಗೆ ಅಂತ ಹೇಳ್ತಾನೆ. ಸಿರಿ ಹೇಳ್ತಾಳೆ, ಇದು ಖುಷಿ ಪಡೋ ಸಮಯ ಅಲ್ಲದೆ ಕಣ್ಣೀರು ಹಾಕೋ ಸಮಯ ಅಲ್ಲ ಅಂತ ಹೇಳ್ತಾಳೆ. ಅರ್ಚಕರು ಹೇಳ್ತಾರೆ, ಈ ಹುಡುಗಿ ಅಣ್ಣ ತಮ್ಮಂದ್ರೆ ಬನ್ನಿ ಅಂತೇಳಿ. ಅಭಿ ಅಲ್ಲಿಗೆ ಹೋಗ್ತಾರೆ. ಆಮೇಲೆ ಸಮರ್ಥ್ ನೀನು ಬಾ ಅಂತೇಳಿ ಅವಿ ಕರೀತಾನೆ. ಅದಕ್ಕೆ ಸಿರಿ ಹೇಳ್ತಾಳೆ, ಸಮರ್ಥ್, ಅಭಿನೇ ತುಳಸಿ ಅಮ್ಮನ ಅಮ್ಮ ಅಂತ ಒಪ್ಕೊಂಡ್ಮೇಲೆ ನೀನು ನಿಧಿಗೆ ಅಣ್ಣನೇ ಹೋಗಿ ಅಂತ ಹೇಳ್ತಾಳೆ. ನಿಧಿ ತಂದೆ ಹೇಳ್ತಾರೆ, ಸಮರ್ಥ್ ನಿನ್ನನ್ನೇ ಕರೀತಾ ಇರೋದು, ಬಾ, ನಿಧಿ ಅಣ್ಣಂದರು ಮುಂದೆ ನಿಂತು ಮದುವೆ ಮಾಡಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾರೆ. ಮಾಧವರು ಹೇಳ್ತಾರೆ, ಮನೆ ಮಕ್ಕಳೆಲ್ಲ ಮುಂದೆ ಇದ್ರೇ ಇದನ್ನ ನೋಡೋಕೆ ಚಂದ ಅಂತ ಹೇಳ್ತಾರೆ. ಅರ್ಚಕರು ಹೇಳ್ತಾರೆ ನಿಧಿಗೆ, ಮೂರು ಜನ ಅಣ್ಣಂದ್ರಿಗೆ ಕಂಕಣ ಕಟ್ಟೋದಕ್ಕೆ ಮುಂಚೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಮ್ಮ ಅಂತೇಳಿ. ನಿಧಿ ಹತ್ರ ಹೇಳ್ತಾರೆ, ನಿಮ್ಮ ಅಣ್ಣಂದ್ರ ಹತ್ರ ಹೇಳಮ್ಮ, ಇದೇ ಪ್ರೀತಿ, ಗೌರವ, ರಕ್ಷಣೆ ಗಂಡನ ಮನೆಗೆ ಹೋದ್ಮೇಲೂ ಇರಲಿ ಅಂತ ಹೇಳು ಅಂತ. ಹಾಗೆ ನಿಧಿ ಹೇಳ್ತಾಳೆ, ಈ ಲಕ್ಷ್ಮಿ ನಿಮಗೆ ಆರೋಗ್ಯ, ಐಶ್ವರ್ಯ, ಘನತೆ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾರೆ. ನಿಧಿ ಹತ್ರ ಹೇಳ್ತಾರೆ, ಕಂಕಣ ಕಟ್ಟಮ್ಮ, ಈ ತಾಂಬೂಲ ಕೊಡಮ್ಮ ಕೈಯಲ್ಲಿ ಅಂತ ಹೇಳ್ತಾರೆ. ನಿಂತ್ಕೊಳ್ಳಿ, ಆ ಅಣ್ಣಂದರದ ಆಶೀರ್ವಾದ ತಗೊಮ್ಮ ಅಂತೇಳಿ ನಿಧಿಗೆ ಹೇಳ್ತಾರೆ. ಅಭಿ ಅವಿ ಸಮರ್ಥ ಹತ್ರ ಹೇಳ್ತಾರೆ, ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ಹೇಳಿ ಅಂತೇಳಿ, ನೀನು ನಮ್ಮ ಮನೆ ಮಹಾಲಕ್ಷ್ಮಿ ನಿನ್ನ ರಕ್ಷಣೆ ಮಾಡ್ತೀವಿ ಅಂತೇಳಿ ಅಂತಾರೆ. ಈ ರೀತಿ ಹೇಳ್ತಾರೆ. ಎಲ್ಲೇ ಇದ್ರೂ ನಿನ್ನ ಸುಖ ಸಂತೋಷ ಬಯಸ್ತೀವಿ ಅಂತ ಹೇಳ್ತಾರೆ. ಸದಾ ನಾವು ನಿನ್ನ ನೆರಳಾಗಿ ಕಾಯ್ತೀವಿ. ತಂಗಿಗೆ ಕಂಕಣ ಕಟ್ತಾರೆ. ಅಭಿ ಹೇಳ್ತಾನೆ, ಹೇಗೋ ಐಸ್ ಕ್ರೀಮು, ಚಾಕ್ಲೇಟು, ಪಿಜ್ಜಾ ಕೇಳೋದೆಲ್ಲ ತಪ್ಪಿತು ಅಂತ ಹೇಳ್ತಾನೆ. ಅದಕ್ಕೆ ನಿಧಿ ಹೇಳ್ತಾಳೆ, ಆ ಗಂಡನ ಮನೆಗೆ ಹೋದ್ರೂ ನಾನು ನಿಮ್ಮನ್ನು ಕೇಳ್ತೀನಿ, ನೀವು ತಂದು ಕೊಡಬೇಕು ಅಂತ ಹೇಳ್ತಾಳೆ. ದಿನ ಮಿಸ್ ಆದ್ರೂ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಭಿ ಹೇಳ್ತಾನೆ, ನಿನ್ನ ಗಂಡನಿಗೆ ಹೇಳಿ ಓಡಿಸ್ತೀಯಾ ಅಂತೇಳಿ. ಸಂಧ್ಯಾ ಮಾವ ಕಾಫಿ ತಗೊಂಡು ಬರ್ತಾರೆ. ಬಂದು ಸಿರಿ ತಂದೆಗೆ ಕಾಫಿ ತಗೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಸಿರಿ ತಂದೆ ಹೇಳ್ತಾರೆ, ನನಗೆ ಕಾಫಿ ಬೇಡ ಅಂತೇಳಿ. ಅದಕ್ಕೆ ಸಂಧ್ಯಾ ಮಾವ ಹೇಳ್ತಾರೆ, ನನಗೆ ಬೇಕಿತ್ತಲ್ಲ ಅದಕ್ಕೆ ಅಂತ ಹೇಳ್ತಾರೆ. ನನ್ನ ಸೊಸೆಗೆ ಏನಾದರೂ ಗೊತ್ತಾದರೆ ನಾನು ಒಬ್ಬನೇ ಕಾಫಿ ಕುಡಿದೆ ಅಂತೇಳಿ ಕಣ್ಣೆಲ್ಲ ಕೆಂಡದ ಥರ ಮಾಡ್ಕೊಂಬಿಡ್ತಾಳೆ ಅದಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಸಿರಿಯವ್ರ ತಂದೆ ಹೇಳ್ತಾರೆ, ನಿಮಗೆ ಬೇರೆಯವರ ಆಸ್ತಿ ಬೇರೆಯವರ ವಸ್ತು ಅಂದರೆ ತುಂಬ ಇಷ್ಟ ಅಲ್ವಾ ಅಂತೇಳಿ. ಅದೇ ಅವ್ರ ಮಾವ ಹೇಳ್ತಾರೆ, ನೀವು ಸತ್ಯ ಮಾತು ಹೇಳಿದ್ರಿ, ನಮ್ಮನೆ ಬೇಳೆ ಸಾರಿಗಿಂತ ಪಕ್ಕದ ಮನೆ ಅಳ್ಸೋಗಿರೋ ಟೊಮೊಟೊ ಗೊಜ್ಜು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸಿರಿಯವ್ರ ತಂದೆ ಹೇಳ್ತಾರೆ, ನಿಂದೇನು ಜನ್ಮನೋ ಅಂತೇಳಿ. ಅದಕ್ಕೆ ಸಿರಿ ತಂದೆ ಹೇಳ್ತಾರೆ, ದತ್ತ ಅವರೇ ನಿಮಗೆ ಸರಿ, ದತ್ತ ಅವ್ರು ಬರ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ಸಂಧ್ಯಾ ಅವ್ರ ಮಾವ ಹೇಳ್ತಾರೆ, ಇಷ್ಟು ಬೇಗ ಬರ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ದಿನ ಆದಮೇಲೆ ಬಂದಿದ್ರೆ ಚೆನ್ನಾಗಿತ್ತಲ್ವಾ ಅಂತೇಳಿ. ಸಿರಿ ತಂದೆ ಹೇಳ್ತಾರೆ, ನಿಮ್ಗೆ ದತ್ತ ಅಂದರೆ ಭಯನಾ ಅಂತೇಳಿ. ಅದಕ್ಕೆ ಅವ್ರು ಹೇಳ್ತಾರೆ, ನನಗೆ ಭಯನಾ, ಅವ್ರನ್ನ ಕಂಡ್ರೆ ಅವ್ರೇನು ಹುಲಿನ ಸಿಂಹನ, ಆದರೆ ಬೆಂಕಿ ಚೆಂಡಿನ ಥರ ಸ್ವಲ್ಪ ದೂರ ಇದ್ದರೆ ಬಿಸಿ ತಾಕಲ್ಲ, ಹತ್ರ ಬಂದರೆ ಬಿಸಿ ತಾಕುತ್ತೆ ಅಂತ ಹೇಳ್ತಾರೆ. ಅವ್ರು ಇಲ್ಲಿಗೆ ಬಂದರೆ ನನ್ನ ಆಟ ಏನು ನಡೆಯಲ್ಲ ಬಿಡಿ ಅಂತ ಹೇಳ್ತಾರೆ. ಸಿರಿ ತಂದೆ ಹೇಳ್ತಾರೆ, ದತ್ತ ಅವ್ರು ಬರೋವರೆಗೂ ನಿಮಗೆ ಟೈಮು, ಅದುವರೆಗೂ ನನ್ನ ಜೊತೆ ಚೆಸ್ ಆಡು ಅಂತ ಹೇಳ್ತಾರೆ. ಸಂಧ್ಯಾ ಅವ್ರ ಮಾವ ಹೇಳ್ತಾರೆ, ಚೆಸ್ಸಾ ನನಗೆ ಬರಲ್ಲ ಈ ಆಟ ಅಂತೇಳಿ. ಅದಕ್ಕೆ ಸಿರಿ ತಂದೆ ಹೇಳ್ತಾರೆ, ನಾನು ಹೇಳ್ಕೊಡ್ತೀನಿ ಅಂತೇಳಿ. ಬೇರೆ ಆಟ ಆಗಿದ್ರೆ ನಾನು ಜಮಾಯಿಸ್ಬಿಡ್ತಾ ಇದ್ದೆ, ಈ ಆಟ ನನಗೆ ಬರಲ್ಲ ಬಿಡಿ ಅಂತೇಳಿ. ಅದಕ್ಕೆ ಸಿರಿ ತಂದೆ ಹೇಳ್ತಾರೆ, ನಾನು ಹೇಳ್ಕೊಡ್ತೀನಿ ನಿಮಗೆ ಅಂತೇಳಿ. ಸೊಸೆ ಮುದ್ದು ನನ್ನನ್ನು ಮದುವೆ ಮನೆಗೆ ಕರ್ಕೊಂಡು ಹೋಗ್ಬೇಕು ತಾನೆ, ಅವಳು ಹೇಳಿದ್ಲು ನನ್ನನ್ನು ಬರಬೇಡಿ ನೀವು, ರವೀಂದ್ರ ಅವ್ರ ಜೊತೆನೇ ಇರಿ ಅಂತ ಹೇಳಿದ್ಲು ಅಂತೇಳಿ. ಒಬ್ಬನೇ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿತ್ತು ಮನೆಯಲ್ಲಿ, ನಿಮ್ಮ ಜೊತೆ ಈ ಆಟ ಆಡ್ತೀನಿ ಅಂತ ಹೇಳ್ತಾನೆ. ಅದೇ ಅವ್ರ ಮಾವ ಮನಸ್ಸಲ್ಲೇ ಅನ್ಕೊತಾರೆ, ಈ ಆಟ ಎಲ್ಲ ಸರಿ ಬರಲ್ಲ, ಶಕುನಿ ಆಟನೇ ಸರಿ, ಶಾರ್ವರಿ ಅವ್ರು ನನಗೆ ಫೋನ್ ಮಾಡಬೇಕಾಗಿತ್ತಲ್ಲ, ನನ್ನ ಮನ್ಸಿಗೆ ಅನಿಸ್ತಾ ಇದೆ ಇವಾಗ ಫೋನ್ ಮಾಡ್ತಾರೆ ಅಂತೇಳಿ ಅಂತ.
ಇರಲಿ, ಶಕುನ ಇಷ್ಟೇ ತಾಳ್ಮೆಯಿಂದ ಕಾಯ್ತೀನಿ ನಾನು. ಇಲ್ಲಿ ಶಾರ್ವರಿ ರೂಮಲ್ಲಿ ಒಬ್ಬಳೆ, ಹಾಂ ಅಭಿ ಅಮ್ಮ ಅಂತ ಕರೆದ್ಬಿಟ್ನಾ ತುಳಸಿನ, ಇದೊಂದು ನನಗೆ ದೊಡ್ಡ ಸೋಲಾಗೋಯಿತು ಅಂತ ಅನ್ಕೊತಾ ಇರ್ತಾಳೆ. ಆದರೆ ಅವಳು ನನ್ನ ಮುಗಿಸೇ ಬಿಡ್ತಾಳೆ ಅಂತ ಅನ್ಕೊಂತ ಶಾರ್ವರಿ ಗಂಡ ಹೇಳ್ತಾರೆ, ಅರೆ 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 ಏನು ಕೋಪದಲ್ಲಿ ಕುದೀತಾ ಇದೆ ಅನಿಸುತ್ತೆ, ಆ ಬೆಂಕಿ ಒಂದಿನ ನಿನ್ನೆ ಸುಡುತ್ತೆ ನೋಡು ಅಂತ ಹೇಳ್ತಾರೆ. ಅತ್ತಿಗೆ ನಾ ಅಮ್ಮ ಅಂದಿದ್ದಾಯಿತು, ಅವರು ನಿನಗಿಂತ ಹೆಚ್ಚು ಪ್ರೀತಿ ಗಳಿಸಿದ್ದಾಯಿತು ಮನೆಯವ್ರ ಹತ್ರ, ಅವ್ರದ್ದು ನಿಜವಾದ ಪ್ರೀತಿ, ಅವರು ಆ ಪ್ರೀತಿನ ಒಳ್ಳೆ ಹೃದಯದಿಂದ ಗೆದ್ದಿದ್ದಾರೆ, ನಿನ್ನ ಥರ ಬಣ್ಣ ಬಣ್ಣದ ಮಾತಿಂದ ಮೋಸದಿಂದ ಗೆದ್ದಿಲ್ಲ ಅಂತ. ಇರೋ ಪ್ರೀತಿ ಶಾಶ್ವತವಾಗಿರುತ್ತೆ, ನಿನ್ನ ಪ್ರೀತಿ ಯಾವತ್ತಿದ್ರೂ ಮುರಿದು ಬೀಳುತ್ತೆ ಅಂತ ಹೇಳ್ತಾರೆ. ಶಾರ್ವರಿ ಹೇಳ್ತಾಳೆ, ಛೇ ಛೇ ನನಗೆ ಅದಕ್ಕೆ ಕೋಪ ಏನು ಬಂದಿಲ್ಲ, ಅಭಿ ಅಮ್ಮ ಅಂತ ಕರೀಲಿ, ತಾಯಿ ಇಲ್ಲದೆ ಇರೋರಲ್ವಾ, ಅವ್ರಿಗೆ ಇವಾಗ ತಾಯಿ ಪ್ರೀತಿ ಸಿಕ್ಕಿದೆ ಅಂತ ಹೇಳ್ತಾಳೆ. ನನಗೂ ಅದಕ್ಕೇನು ಸಂಬಂಧ ಅಂತ ಹೇಳ್ತಾಳೆ. ಶಾರ್ವರಿ ಗಂಡ ಹೇಳ್ತಾರೆ, ಅದಕ್ಕೂ ಇದಕ್ಕೂ ಸಂಬಂಧ ಇದೆ, ಯಾಕಂದರೆ ನೀನೇ ಅವ್ರನ್ನ ತಬ್ಲಿ ಮಾಡಿದ್ದು, ಅವ್ರ ತಾಯಿನ ದೂರ ಮಾಡಿದ್ದು, ಅವ್ರ ತಂದೆ ಇದ್ರೂ ದೂರ ಇರೋ ಥರ ಮಾಡಿದೆ ಅಂತ ಹೇಳ್ತಾರೆ. ಮಕ್ಕಳ ಮೇಲೆ ವಾತ್ಸಲ್ಯ ಇರೋ ಥರ ನಾಟಕ ಮಾಡಿ ಆ ಮಕ್ಕಳ ನಂಬಿಕೆ ಗಳಿಸ್ಕೊಂಡೆ ಅಂತ ಹೇಳಿ. ಎಲ್ಲ ಇವಾಗ ಅಂತ್ಯ ಬಂದಿದೆ, ಮನೇಲಿ ಸಂತೋಷ ಸಂಭ್ರಮ ಇದೆ, ಅಭಿ ಅಮ್ಮ ಅಂತ ಒಪ್ಕೊಂಡಿದ್ದಾಯಿತು, ತಂದೆ ಮಕ್ಕಳು ಒಂದಾಗಿದ್ದಾಯಿತು, ಇನ್ನು ಸರ್ವನಾಶ ಆಗೋ ಕಾಲ ಅಷ್ಟೇ, ಎಲ್ಲದಕ್ಕೂ ಸಿದ್ಧ ಆಗಿರೋ ಅಂತ ಹೇಳ್ತಾರೆ. ಈ ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.